ಕಡಲೆಬೇಳೆ ಸಿಹಿ ಪೊಂಗಲ್. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಕಡಲೆಬೇಳೆ ಪೊಂಗಲ್ ಹೇಗೆ ಮಾಡೋದು ಅಂತ ನೋಡೋಣ. ಏನೇನು ಸಾಮಾನು ಬೇಕು ಅಂತ ನೋಡೋಣ ಬನ್ನಿ. 1 ಕಪ್ ಅಕ್ಕಿ ತೊಗೊಂಡಿದ್ದೀವಿ, 1 ಅವರ್ ನೆನೆಸಿಕೊಂಡಿದ್ದು. 1 ಕಪ್ ಕಡಲೆಬೇಳೆ 1 ಅವರ್ ನೆನೆಸಿದ್ದು. ತೆಂಗಿನಕಾಯಿ ತುರಿ 1 ಕಪ್ಪು, ಒಂದೆರಡು ಸ್ಪೂನು ಏಲಕ್ಕಿ ಪುಡಿ, ದ್ರಾಕ್ಷಿ ಗೋಡಂಬಿ, 2 ಸ್ಪೂನ್ ತುಪ್ಪ, 1 ಕಪ್ ಬೆಲ್ಲ ತೊಗೊಂಡಿದ್ದೀವಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಒಂದು ಬಟ್ಲು ಕಡಲೆಬೇಳೆ 1 ಅವರ್ ನೆನೆಸಿದ್ದು, 1 ಬಟ್ಲು ಅಕ್ಕಿ 1 ಅವರ್ ನೆನೆಸ್ಕೊಂಡಿದ್ದು, 4 ಬಟ್ಲು ನೀರು ಹಾಕೊಳ್ಳಿ. ಕುಕ್ಕರ್ ಮುಚ್ಚಿಬಿಟ್ಟು 2 ವಿಷಲ್ ಮಾಡಿಸ್ಕೊಳ್ಳಿ. ಇಟ್ಕೊಳ್ಳೋಣ ಬೆಲ್ಲ ಕರ್ಗಕ್ಕೆ. ಇವಾಗ 1 ಕಪ್ ಬೆಲ್ಲ ಹಾಕೊಳ್ಳೋಣ ಕುಟ್ಟಿರೋದು. 1 ಕಪ್ ನೀರು ಹಾಕೊಳ್ಳೋಣ. ಬೆಲ್ಲ ಎಲ್ಲ ಕರಗ್ಲಿ. ಬೆಲ್ಲ ಕರಗಿದೆ. ಈ ಟೈಮಲ್ಲಿ 1 ಸ್ಪೂನ್ ಏಲಕ್ಕಿ ಪುಡಿ ಹಾಕೊಳ್ಳಿ. ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ವಲ್ಲ ಅಕ್ಕಿ ಮತ್ತೆ ಕಡಲೆಬೇಳೆನ ಹಾಕೊಳ್ಳೋಣ. ಒಂದು ರೌಂಡ್ ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡ್ಬಿಟ್ಟು 2 ನಿಮಿಷ ಹಂಗೆ ಬೇಯಿಸ್ಕೊಳ್ಳಿ. ಒಂದು ಬಟ್ಲು ಕಾಯಿ ತುರಿ ಹಾಕೊಳ್ಳೋಣ. ದ್ರಾಕ್ಷಿ ಗೋಡಂಬಿ ಹುರ್ಕೊಳ್ಳೋಕೆ ಒಂದೆರಡು ಸ್ಪೂನ್ ತುಪ್ಪ ಹಾಕೊಳ್ಳಿ. ತುಪ್ಪ ಕಾಯಿದೆ. ಇವಾಗ ದ್ರಾಕ್ಷಿ ಗೋಡಂಬಿ ಹಾಕೊಳ್ಳಿ. ಒಂದೆರಡು ನಿಮಿಷ ರೋಸ್ಟ್ ಮಾಡಿ. ಇವಾಗ ದ್ರಾಕ್ಷಿ ಗೋಡಂಬಿನ ಹಾಕೊಳ್ಳೋಣ. ಮಿಕ್ಸ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಕಡಲೆಬೇಳೆ, ಅಕ್ಕಿ ಎಲ್ಲ ಬೆಲ್ಲದ ಜೊತೆ ಬೆಂದು, ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರ್ಕೊಂಡು ಹಾಕೊಂಡಿರೋಕ್ಕೆ ಘಮ ಘಮ ಅಂತಿದೆ. ತುಂಬ ಚೆನ್ನಾಗಿದೆ. ಈ ರೆಸಿಪಿ ಏನಾರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.